ಹ್ಞೂ
ಹೇಳಿ, ಇವತ್ತು ಶ್ರೀರಾಮನವಮಿ, ಎಲ್ಲ ಕಡೆ ಮಜ್ಜಿಗೆ ಪಾನಕ ವಿತರಣೆ, ನೀವೇನ್ ಮಾಡ್ತಾ ಇದ್ದೀರಿ ಇವತ್ತು ಗುಡ್ಡೆ?
ಸರ್, ಪ್ರತಿ ವರ್ಷ ನಲವತ್ತ್ಮೂರನೇ ವರ್ಷ ಇದು ಶ್ರೀರಾಮನವಮಿ. ವರ್ಷ ವರ್ಷ ಮಾಡ್ತೀವಿ. ಇದೇ ಸದಾ ದೇಶನ ಕಾಪಾಡ್ಬೇಕು ನಮಗೆ ದೇವರು.
ಇಂದು ಶ್ರೀರಾಮನವಮಿ. ಇವತ್ತು ನಮ್ಮ ಕಮಲಾನಗರದ ಗುಡ್ಡೆ ಗಣಪತಿ ದೇವಸ್ಥಾನದಲ್ಲಿ ನಮ್ಮ ವಿಜಯಣ್ಣವರ ಅಧ್ಯಕ್ಷತೆಯಲ್ಲಿ ಮಜ್ಜಿಗೆ ಪಾನಕ ಹಾಗೂ ಕೋಸಂಬರಿ ಮತ್ತು ಪ್ರಸಾದವನ್ನು ಎಲ್ಲರಿಗೂ ಜನಗಳಿಗೆ ಕೊಡ್ತಾ ಇದ್ದೀವಿ. ಒಂದು ನಲವತ್ತ್ಮೂರು ವರ್ಷದಿಂದ ನಮ್ಮ ವಿಜಯಣ್ಣರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಮಜ್ಜಿಗೆ ಪಾನಕನ ವಿತರಣೆ ಮಾಡ್ತಾ ಇದ್ದೀವಿ. ಕಮಲಾನಗರ ಗುಡ್ಡೆ ಗಣಪತಿ ದೇವಸ್ಥಾನದ ಹತ್ರ ನಲವತ್ತ್ಮೂರು ವರ್ಷದಿಂದ ನಮ್ಮ ವಿಜಯಣ್ಣರ ಅಧ್ಯಕ್ಷತೆಯಲ್ಲಿ ಮಜ್ಜಿಗೆ ಪಾನಕ ಹಾಗೂ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ ಎಲ್ಲರಿಗೂ.
ಹೇಳಿ ಸರ್, ಈ ದೇಶ ಗೊತ್ತಿರೋ ನಮ್ಮ
ದಯವಿಟ್ಟು ಜನಗಳಿಗೆ ಹೇಳೋದು, ಎಲ್ಲರ ಮನೆಗಳ ಮೇಲೂ ಒಂದೊಂದು ಹಕ್ಕಿ ಪಕ್ಷಿಗಳಿಗೆ ನೀರಿಡಿ ಅಂತ, ಹಾಗೂ ಮರಗಳ್ನ ಗಿಡ ಮರಗಳ್ನ ಬೆಳೆಸ್ಬೇಕು. ಇಂಪಾರ್ಟೆಂಟ್ ನಮಗೆ ಪಾಪ ಮಾಕ್ ಏನಂದರೆ ಎಲ್ಲರಿಗೂ ತುಂಬ ಬಿಸಿಲಿರೋದ್ರಿಂದ ಯಾರಾದರೂ ನೀರು ಕೇಳಿದ್ರೆ ದಯವಿಟ್ಟು ಕುಡಿ ಅಂತ ಕೇಳೋದಷ್ಟೇ.
ಜೈ ಶ್ರೀರಾಮ್. ಇಡೀ ಕರ್ನಾಟಕ ಜನತೆಗೆ ಆ, ಶ್ರೀರಾಮನವಮಿದ ಹಾರ್ದಿಕ ಶುಭಾಶಯಗಳು. ನಾವು ಇಲ್ಲಿ ನಲ್ವತ್ತೈದು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಫಸ್ಟು ನಮ್ಮ ಮಾವವರು ಚಿಕ್ಕ ಗುಡ್ಡೆ ಕಲ್ಗಳಿಂದ ನಡ್ಸ್ಕೊಂಡ್ ಬರ್ತಾ ಇದ್ರು. ಅದನ್ನ ಇವಾಗ ಅವ್ರ ಮಕ್ಕಳಾದಂಥ ನಮ್ಮ ಮನೆಯವರು ನಡೆಸ್ತಾ ಇದ್ದಾರೆ. ಇಲ್ಲಿ ಪಾನಕ, ಮಜ್ಜಿಗೆ, ಕೋಸಂಬರಿ ಮತ್ತು ಪೊಂಗಲ್ನ ನಾವೇ ಮನೆಯಲ್ಲಿ ತಯಾರಿಸಿ ಎಪ್ಪು ಹಾಕಿ ಬೆಲ್ಲ ಕುಟ್ಟಿ ಪಾನಕ ಮಾಡಿ ಶುದ್ಧತೆಯಿಂದ ಮಾಡ್ತೀವಿ. ಮತ್ತು ದೇವ್ರ ಭಕ್ತಿಯಿಂದನೂ ಮಾಡ್ತೀವಿ. ಸೊ ತುಂಬ ನಿಯತ್ತಿಂದ ನಿಷ್ಠೆಯಿಂದ ಮಾಡ್ತೀವಿ. ಸೊ ದೇವ್ರ ಭಕ್ತಿಗೋಸ್ಕರ ಮಾಡ್ತೀವಿ. ಹಾಗೆ ಜನರು ಬಿಸಿಲುಗಾಲದಲ್ಲಿ ಎಲ್ಲ ತಂಪಾಗಿರಲಿ ಅಂತಲೂ ಹೌದು. ಸೊ ಇದನ್ನು ಬೆ ಕೆಲವು ಊರಲ್ಲಿ ಒಂಬತ್ತು ದಿನ ಮಾಡ್ತಾರೆ, ಹಾಗಾಗಿ ನವಮಿ ಅಂತ ಹೇಳ್ತೀವಿ. ಸೊ ನಾವು ರಜೆ ಇರೋದ್ರಿಂದ, ಜನಗಳಿಗೆ ತಂಪಾಗಿರೋದ್ರಿಂದ ಒಂದು ದಿನದ ಮಟ್ಟಿಗೆ ಪಾನಕ ಮಜ್ಜಿಗೆ ಎಲ್ಲ ಕೊಡ್ತೀವಿ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ನೀವು ಹೇಳಿ ಹೇಳಿ
ಕರ್ನಾಟಕದ ಜನತೆಗೆ ಶುಭಾಶಯಗಳು, ಶ್ರೀರಾಮೋತ್ಸವದ ಶುಭಾಶಯಗಳು.
ಹೇಳಿ, ಮಳೆ ಬೆಳೆ ಆಗ್ಲಿ ಈ ವರ್ಷ.
ಆ, ಈ ವರ್ಷ ಮಳೆ ಬೆಳೆ ಆಗಲಿ, ಈ ವರ್ಷ ಮಳೆ ಬೆಳೆ ಎಲ್ಲ ಕಮ್ಮಿ ಆಗಿದೆ. ನಮ್ಮ ಜನತೆಗೆ ಸ್ವಲ್ಪ ವ್ಯವಸಾಯಕ್ಕೆಲ್ಲ ತೊಂದರೆ ಆಗಿದೆ. ಮಳೆ ಬೆಳೆ ಆಗಲಿ ಅಂತ ನಾವು ಶ್ರೀರಾಮನ ಹತ್ರ ಕೋರ್ಕೋತೀವಿ ಈ ವರ್ಷ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.